ಏಳು ಕಿಲೋಮೀಟ್ರ್ ಪೈಪ್ಲೈನ್ ತಗೊಂಬಂದು ಇಲ್ಲಿ ಎಸ್ ಟಿ ಪಿ ಘಟಕ ಮಾಡಿ ಆ ನೀರನ್ನ ಎಲ್ಲಿ ಬಿಡ್ತೀರಾ?
ಇವತ್ತು ಅವ್ರು ಕ್ಲೀನ್ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು
ಯಾರು ಕೇಳ್ಬೇಕು? ಕರೀ ಕೇಳ.
ಜಮೀನು ನಾನು ಉಳುಮೆ ಮಾಡಲಿಲ್ಲ, ಯಾಕೆ ಉಳುಮೆ ಮಾಡಲಿಲ್ಲ? ಸರಿಯಾಗಿ ಮಳೆ ಇಲ್ಲ. ಇವತ್ತೇನು ಎಸ್ ಟಿ ಪಿ ಘಟಕ ಮೂರು ಎಕರೆಯನ್ನು ಆದೇಶ ಮಾಡಿದ್ದಾರೆ, ಅದನ್ನ ಜೆ ಸಿ ಬಿ ಮುಖಾಂತರ ಕ್ಲೀನ್ ಮಾಡಿ ಸರ್, ಅಲ್ಲಿ ಕೊಡ್ತೀರಾ? ನನ್ನ ಜಾಗ ಕ್ಲೀನ್ ಮಾಡ್ತಾ ಇರೋದು, ನಾನು ನಾಳೆ ಕುತ್ಕೊಂತೀನಿ, ನಾನು ಹೋಗಿ ಸ್ಕೆಚ್ ಕುತ್ಕೊಂತೀನಿ. ಅಲ್ಲ, ಕ್ಲೀನ್ ಮಾಡಿ.
Twenty four M L D capacity S T P of sequential batch reactor technology.
N G T ಆದೇಶ ಪ್ರಕಾರ ಏನು ಯು ಜಿ ಡಿಯನ್ನು ಮಾಡ್ತಾ ಇದ್ದೀವಿ ನಾವು. ಆ ಟ್ರೀಟ್ಮೆಂಟ್ ಪ್ಲ್ಯಾಂಟನ್ನು ಮಾಡಬೇಕು ಅನ್ನೋದು.
ಇಲ್ಲಿದೆ, ಮೂಸಾದಿಂದಲಿದ್ದಾರೆ ಅವರು. ಅಲ್ಲ, ಬಗರುಕುಂ ಸಾಗುವಳಿ ಅವರು.
ನಿಮಗೆ ಸ್ಯಾಂಕ್ಷನ್ ಆಗಿದ್ರೆ ನಾಳೆ ಬಿಟ್ಕೊಡ್ತೀನಿ.
ಸ್ಯಾಂಕ್ಷನ್ ಅಲ್ಲ ಸರ್, ಸ್ಯಾಂಕ್ಷನ್ ಅಲ್ಲ, ಅವ್ರಿಗೆ ಹಕ್ಕುಪತ್ರ ಬಂದಿಲ್ಲ.
ಗ್ರಾಮಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಸ್ವಚ್ಛತೆ ನೈರ್ಮಲ್ಯವನ್ನ ಕಾಪಾಡುವಂತ ಸಲುವಾಗಿಯೇ ಏನು ಒಳಚರಂಡಿಗಳನ್ನ ಮಾಡಲಾಯಿತು. ಆದ್ರೆ ಆ ಒಳಚರಂಡಿಗಳ ತ್ಯಾಜ್ಯವನ್ನ ನೇರವಾಗಿ ಕೆರೆಗಳಿಗೆ ಬಿಡ್ಲಾಗ್ತಾ ಇತ್ತು. ಕೆರೆಗಳೆಲ್ಲವೂ ಕೂಡ ಕಲುಷಿತವಾಗ್ತಾ ಇದ್ವು. ಇದನ್ನ ರಾಷ್ಟ್ರೀಯ ಹಸಿರು ಮಂಡಳಿ ಅಂದ್ರೆ ಗ್ರೀನ್ ಟ್ರಿಬ್ಯುನಲ್ ಅವರು ಪತ್ತೆ ಹಚ್ಚಿದೇನೆ ಆ ರೀತಿ ಮಾಡುವಂತ ಸಂಘ ಸಂಸ್ಥೆಗಳ ವಿರುದ್ಧ ಚಾಟಿ ಪ್ರಹಾರವನ್ನ ನಡೆಸಿದ್ದು. ಹಾಗಾಗಿ ಒಂದಷ್ಟು ಕಡೆ ದಂಡವನ್ನು ಕೂಡ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ವಿಧಿಸಿತ್ತು. ಹಾಗಾಗಿ ಇದೀಗ ಒಂದಷ್ಟು ಕಡೆ ಎಸ್ ಟಿ ಪಿ ಪ್ಲಾಂಟ್ಗಳನ್ನ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳನ್ನ ಮಾಡ್ತಾ ಇದೆ. ಹಾಗಾಗಿ ಇದೀಗ ಆ ಒಂದು ರೀತಿಯಾದಂತ ಎಸ್ ಟಿ ಪಿ ಪ್ಲಾಂಟ್ಗೆ ಸ್ಥಳೀಯರ ವಿರೋಧದ ನಡುವೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಗೆ ಮೂರು ಎಕರೆಗಳ ಜಮೀನನ್ನ ಹಸ್ತಾಂತರಿಸಲು ಜಿಲ್ಲಾಧಿಕಾರಿಗಳಾದಂತಹ ಜಗದೀಶ್ ಅವರು ಪೊಲೀಸರ ಬಿಗಿ ಭದ್ರತೆಯಲ್ಲಿ ಆಗಮಿಸಿ ಅಧಿಕಾರಿಗಳಿಗೆ ಈ ಒಂದು ಜಮೀನನ್ನ ಹಸ್ತಾಂತರಿಸಲು ಇದಕ್ಕೆ ಸ್ಥಳೀಯರು ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಒಂದಷ್ಟು ಒಂದಷ್ಟು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಯಾವುದು ಆ ಜಮೀನು, ಯಾಕಾಗಿ ಇದನ್ನ ಎಸ್ ಟಿ ಪಿ ಪ್ಲಾಂಟ್ ಇಲ್ಲಿ ಮಾಡ್ಲಾಗ್ತಾ ಇದೆ, ಇದರಿಂದ ಪ್ರಯೋಜನಗಳೇನು ಮತ್ತು ಅನಾನುಕೂಲಗಳೇನು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇವತ್ತು ಅವ್ರು ಕ್ಲೀನ್ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಯ್ತಾರೆ. ತಿರ್ಗಾ ನಾಳೆ ಬಂದು ನೀವೆಲ್ಲ ಸುರಿದ್ಬಿಟ್ಟು ಹೋಯ್ತಾ ಇರ್ತೀರಲ್ಲ, ನಮ್ಗೆ ಹೇಳೋರು ಅವಾಗ ಯಾರು ಕೇಳೋರು ನಾವು? ಅಲ್ಲ, ಯಾರನ್ನ ಕೇಳೋಣ ಹೇಳಿ?
ಯಾರು ಕೇಳ್ಬೇಕು? ಕರೀ ಕೇಳೋಣ.
ಅವ್ರು ಯಾರೋ ಇದಾರಲ್ಲ ಸರ್, ಅವ್ರು
ಹತ್ರ ಮಾತಾಡಂಗಿಲ್ಲ, ಎಂಟ್ರಿ ಇಲ್ಲ ಅಂದ್ಮೇಲೆ ನೀವ್ ಹೆಂಗ್ ಕೆಲಸ ಮಾಡ್ತೀರಾ ಸರ್?
ನಾವೆಲ್ಲ ಮಾಡ್ತಿರೋದು.
ಅಲ್ಲಿ ಬರ್ತಾರೆ ಡಿ ಸಿ ಕೇಳಿ, ಅಲ್ಲಿ ಅಲ್ಲಿ ಕೇಳ್ತಾರ, ಕೇಳಕ್ ಆಫೀಸ್ಗಳಿಗೆ ಬರಮ್ಮ.
ಅಲ್ಲ, ಅವ್ರು ಬಂದ್ಮೇಲೆ ಶುರು ಮಾಡ್ಬೋದಲ್ಲ ಸಾಹೇಬ್ರೆ?
ಅಲ್ಲ ಸರ್, ಸರ್ಕಾರ ಅಧಿಕಾರಿಗಳು ಬಂದಿದ್ದಾರೆ.
ತಪ್ಪ ನಾನು ಜಮೀನು ನಾನು ಉಳುಮೆ ಮಾಡಲಿಲ್ಲ. ಯಾಕೆ ಉಳುಮೆ ಮಾಡಲಿಲ್ಲ? ಸರಿಯಾಗಿ ಮಳೆ ಇಲ್ಲ, ಗಾಳಿ ಇಲ್ಲ, ಏನು ಉಳುಮೆ ಮಾಡೋದು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತಾರೆ, ರೈತರು ಯಾರು ಉದ್ಧಾರ ಆಗ್ತಾರೆ? ಯಾರು ಉದ್ಧಾರ ಆಗ್ತಾರೆ ರೈತರು? ಉಳ್ಳಿಲ್ಲ ಉಳ್ಳಿಲ್ಲ ಅಂತಾರೆ. ಉತ್ತರೆ ಸರಿಯಾಗಿ ಮಳೆ ಇಲ್ಲ, ಬೆಳೆ ಇಲ್ಲ, ಇನ್ನೇನ್ ಮಾಡ್ತಾರೆ? ಭೂಮಿ ತಾನು ಎಲ್ಲೋ ಬಿಡ್ತೀವಿ ಬಿಟ್ಬಿಡ್ತೀವಿ. ಇವರು ಬೋರ್ಡ್ ಹಾಕ್ಪತ್ರ ಏನು ಕೊಟ್ರಿ ಮತ್ತೆ?
ಹತ್ತದ್ ಇಲ್ಲೇ ಸುಮ್ಮನೆ ನಿಂತಂದ್ರ ಆಗಲ್ಲ.
ಹಾ
ಹೋಗೋದಾದ್ರೆ ಹೋಗೋಣ, ಇಲ್ಲ ಅಂದ್ರೆ ಆ ಕಡೆಗೆ ಹೋಗೋಣ ಅಷ್ಟೇ.
ಹಾ ಹಾ
ಎಲ್ಲ ಜನ ಒಬ್ಬೊಬ್ರು ಒಬ್ಬೊಬ್ರು ನೆರಳಿ ಹೋಗಕ್ ಸ್ಟಾರ್ಟ್ ಆಗ್ತಾರ. ಮತ್ ಜನ ಎಲ್ಲ
ಹಾ ನೋಡೋಣ ಉಳುಮೆ. ಅದಕ್ಕೆ ನಾನು ಅದಕ್ಕೆ ನಾನು ಅದಕ್ಕೆ ಕ್ಲೀನ್ ಮಾಡಿ ಸಾಹೇಬ್ ಅಲ್ಲಿ ಕೊಡ್ತೀನಿ. ಇದಕ್ಕೇನು ಉತ್ತರ ಕೊಡ್ತಾರ? ನಾನು ಇದಕ್ಕೊಂದು ಅರ್ಜಿ ಕೊಡ್ತೀನಿ. ಬಗುರುಪ್ಪಲ್ಲಿ ಎಪ್ಪತ್ತೈದರಲ್ಲಿ ಒಬ್ಬೊಬ್ರು ನಾಲ್ಕು ನಾಲ್ಕು ಎಕರೆಪ್ಪ ನಮ್ದು, ಆಮೇಲೆ ಹೋಗಿ ಮಾಡ್ರಿ.
ಕೇಳಿಸ್ಕೊ, ನಾವ್ ಮಾತಾಡ್ ಮಾತಾಡ್ ನೆಳ್ಳಗ್ ಹೋಗ್ತೀವಿ ಅಂತ ಅವ್ರು ಸುಮ್ನೆ ನಿಂತವ್ರೆ.
ಹ್ಮ್ ಅಲ್ಲ, ನಿಂತ್ಕೊಳ್ಳಿ, ಏನು ತೊಂದರೆ ಇಲ್ಲ, ಹೋಗ್ಲಿ. ಏನು ಏನು ಊರಿ ಮಕ್ಕಳು ಜಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೋದು ಬಿಡೋದೇ ಇಲ್ಲ. ಅದರಿಂದ ಪ್ರಾಣ ಹೋಗ್ಬಿಡ್ತದ.
ಮಾಡ್ತಾವ್ರಲ್ಲ, ಅದನ್ನೇ ಸ್ಟಾಪ್ ಮಾಡಿಸ್ಬೇಕಲ್ಲ.
ಮಾಡ್ಲಿ, ನಾನು ಮಾಡ್ಲಿ. ನನ್ನ ಜಾಗನೇ ಕ್ಲೀನ್ ಮಾಡ್ತಾ ಇರೋದು, ನಾಲ್ಕು ಎಕರೆ ನನ್ನ ಜಾಗನೇ ಕ್ಲೀನ್ ಮಾಡ್ತಾ ಇರೋದು. ನಾನು ನಾಳೆ ಕುತ್ಕೊಂತೀನಿ, ನಾನು ಹೋಗಿ ಸ್ಕೆಚ್ ಸಮೇತ ಕುತ್ಕೊಂತೀನಿ.
ನಾಳೆ ಯಾಕೆ ಇವತ್ತು ಕುತ್ಕೊಂಡಂದ್ರೆ ನಾಳೆ ಹೋಗಿ ಏನ್ ಮಾಡ್ತಾರೆ ಕುತ್ಕೊಂಡು?
ಅಲ್ಲ, ಕ್ಲೀನ್ ಮಾಡಲಿ, ನನಗೆ ಕ್ಲೀನ್ ಮಾಡಲಿ. ನಾನು ಎಲ್ಲಿ ಹೋಗಿ ಕ್ಲೀನ್ ಮಾಡಲಿ ನೋಡು, ನನ್ನ ಸ್ಕೆಚ್ ಇಲ್ಲಿದೆ.
ಹಿಂಗ್ ಮಾಡಿದ್ರೇನೆ ತಪ್ಪಾಗದಣ್ಣ.
ಅವ್ರು ಮಾಡ್ತಾರೋ ಜಾಗ ನನ್ನ ಜಾಗ. ಡಿ ಸಾಹೇಬ್ ತೋರಿಸ್ತೀನಿ, ನೀವು ಮಾಡ್ತಾರ ನನ್ನ ಜಾಗ ಇದು. ಸ್ಕೆಚ್ ಸಮೇತ ತೋರಿಸ್ತೀನಿ.
ಕೆಲ್ಸ ನಡೀತಿದ್ರೆ ನಡೀತಿದೆ ಅಂತ ಸುಮ್ನಾಗ್ತಾರಣ್ಣ.
ನನ್ನ ಜಾಗ ನೀವು ಹೆಂಗೆ ಕ್ಲೀನ್ ಮಾಡ್ತೀರಾ? ಹ್ಞೂ ನಾನು ನಾಳೆ ಹೈಕೋರ್ಟ್ ಪಿಟಿಷನ್ ಹಾಕೊಂಡು ಸ್ಟೇ ತಗೊಂಡು ಕುಡಿಸ್ತೀನಿ. ಅದ್ರ ಮೇಲೆ ಹೆಂಗೆ ಕೆಲಸ ಮಾಡ್ತಾ ನೋಡ್ತೀನಿ. ಇಲ್ವೋ ನಗರಸಭೆಯಲ್ಲಿ ಬೇಕಾದಷ್ಟು ಜಾಗ ಒತ್ತುವರಿ ಎಲ್ಲ ಕೆರೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ.
Bengaluru ನಗರ ಜಿಲ್ಲೆಯ ಏಕೈಕ ನಗರಸಭೆ ಅದು ಹೆಬ್ಬಗೋಡಿ ನಗರಸಭೆ. ಆನೇಕಲ್ ತಾಲೂಕಿನ ಅತಿ ಹೆಚ್ಚು ಜನಸಂದಣಿಯನ್ನು ಹೊಂದಿರತಕ್ಕಂತಹ ಹೆಬ್ಬಗೋಡಿ ನಗರಸಭೆಯ ಒಳಚರಂಡಿಯ ನೀರನ್ನ, ಅಂದ್ರೆ ಎಸ್ ಟಿ ಪಿ ನೀರನ್ನ ಟ್ರೀಟ್ಮೆಂಟ್ ಮಾಡಿದ್ದೇನೆ. ಅದಕ್ಕೆ ಪ್ಲಾಂಟ್ಗಾಗಿಯೇ ಮೂರು ಎಕರೆ ಜಮೀನನ್ನ ರಾಜ್ಯ ಸರ್ಕಾರ ಗುರುತಿಸಿತ್ತು. ಅದು ಆನೇಕಲ್ ತಾಲೂಕಿನ ರಾಮಸಾಗರದ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿನ ಸರ್ಕಾರಿ ಭೂಮಿ. ಇದನ್ನ ಇಲ್ಲಿ ನಿರ್ಮಾಣ ಮಾಡಲು ಇಲ್ಲಿನ ಸ್ಥಳೀಯರೆಲ್ಲರೂ ಕೂಡ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಕಾರಣ, ಇದು ಜನವಸತಿ ಪ್ರದೇಶ, ಇಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಟಿ ಪಿ ಪ್ಲಾಂಟ್ ಮಾಡಬಾರದು ಅಂತ ಹೇಳಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಆ ಒಂದು ಪ್ಲಾಂಟ್ ನ ಜಾಗವನ್ನ ಇದೀಗ ಹೆಬ್ಬಗೋಡಿ ನಗರಸಭೆಗೆ ಸ್ಥಳೀಯರ ವಿರೋಧದ ನಡುವೆಯೂ ಕೂಡ ಜಿಲ್ಲಾಧಿಕಾರಿಗಳಾದಂತ ಜಗದೀಶ್ ಅವರು ಹಸ್ತಾಂತರಿಸಿ ಮಾಧ್ಯಮಗಳೊಂದಿಗೆ ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ. ಯಾಕೆ ಸರ್ ನಿಲ್ಬೇಕು? ನ್ಯಾಯ ಬೇಕು ನಮ್ಗೆ, ನ್ಯಾಯ ನ್ಯಾಯ ಬೇಕು, ನ್ಯಾಯ ಬೇಕು ಸರ್ ನಮ್ಗೆ, ನ್ಯಾಯ ಬೇಕು, ನ್ಯಾಯ ನ್ಯಾಯ ಕೇಳ್ತಾ ಇದೀವಿ ನಾವು.
ನ್ಯಾಯ ಕೇಳ್ಬೇಕು ಸರ್ ನಾವು.
ನ್ಯಾಯ ಕೇಳೋದು ಈಗ
ಹೌದು ಸರ್.
ನೋಡಿ, ನೀವು ನ್ಯಾಯ ಕೇಳೋದು ಎಲ್ಲಿದೆ ಸರ್?
ಸರ್ ಪರಿಹಾರ ಕೊಟ್ಟಿದ್ರೆ
ಬಗ್ರಕಂ ಸಾಗುವಳಿ ಎಲ್ಲಿದೆ ಇಲ್ಲಿ?
ಇಲ್ಲಿದೆ, ಭೂಸ್ವಾಧೀನದಲ್ಲಿ ಇದ್ದಾರೆ ಅವರು.
ನೋ, ಹಕ್ಪತ್ರ ಅರ್ಜಿ ಇಲ್ಲಿದೆ, ತಗೊಂಬನ್ನಿ ನನ್ನ ಹತ್ರ, ನಾನು ನೋಡ್ತೀನಿ.
ಅಲ್ಲ, ಬಗರುಕುಂ ಸಾಗುವಳಿ ಅವರು
ನಾಳೆನೆ ನಿಮಗೆ ಸ್ಯಾಂಕ್ಷನ್ ಆಗಿದ್ರೆ ನಾಳೆ ಬಿಟ್ಕೊಡ್ತೀನಿ. ಸುಮ್ಮನೆ ಸರ್ಕಾರಿ ಲ್ಯಾಂಡ್ ಮ್ಯಾನ್ರದ್ದು ಈ ತರ ಎಲ್ಲ ಪ್ರತಿಭಟನೆ ಮಾಡಬೇಡಿ.
ಸ್ಯಾಂಕ್ಷನ್ ಅಲ್ಲ ಸರ್, ಸ್ಯಾಂಕ್ಷನ್ ಅಲ್ಲ, ಅವ್ರಿಗೆ ಹಕ್ಪತ್ರ ಬಂದಿಲ್ಲ, ಇನ್ನು ಹಕ್ಪತ್ರ ಇಡೀ ತಾಲೂಕಿನಲ್ಲಿ ಹಕ್ಪತ್ರ ಬಂದಿಲ್ಲ, ಸುಮಾರು ಜನ ರಿಜೆಕ್ಟ್ ಆಗಿದೆ.
ಎಲ್ಲ ರಿಜೆಕ್ಟ್ ಆಗಿದ್ದಾವ್ರಿ, ಎಲ್ಲ ಹಿಂಬರ ಕೊಟ್ಟಿದ್ದಾರೆ. ನಿಮ್ದೆಲ್ಲ ಹಿಂಬರ ಕೊಟ್ಟಾಗಿದೆ,
ಹಾ.
ಸುಮ್ಮನೆ ತಿಳ್ಕೊಂಡ್ ಮಾತಾಡಿ, ಅರ್ಧ ಅರ್ಧ ಯಾರೋ ಹೇಳಿದ್ದಲ್ಲ ಆಲ್ರೆಡಿ.
ರಿಜೆಕ್ಟ್ ಆಗಿದೆ, ಸುಮ್ಮನೆ ಮಾತಾಡ್ಬೇಡಿ.
ಅಷ್ಟು ಸಿಗುತ್ತೆ ಸಿಗುತ್ತಲ್ಪ ನೈಂಟಿ ಬೈ ಸಿಕ್ಸ್ಟಿ ಜಾಸ್ತಿ ಸಿಗುತ್ತಾ? ಎಲ್ಲಿ ಸಿಗುತ್ತೆ? ಇಲ್ಲಿ ಬೈ.
ಹಿಂದೆ ಬನ್ರಿ.
ಈಗ ಇಷ್ಟಲ್ಲಿ ಇಲ್ಲಿಂದ ಇವ್ರಿಗೆ ಕರೆಕ್ಟಾಗಿ ಉಳಿದಿದ್ನೆಲ್ಲ ಅವ್ರು ಇಲ್ಲಿ
ಅಂತ ಸ್ವಲ್ಪ ಡಿ ಸಿ ಸಾಹೇಬ್ರನ್ನ ಈ ಕಡೆ ಬಿಡಿ ಮೇಡಮ್, ಎಲ್ಲ ನೀವೇ ಸುತ್ಕೊಂಡ್ರೆ ನಾವು ನೋಡ್ತೀವಿ.
ನಾನು ನಿಮಗೆ ಇನ್ನೊಂದ್ಸರಿ ಮಾತಾಡ್ತೀನಿ, ಬರ್ತೇನೆ ನೆಕ್ಸ್ಟ್ ವೀಕಲ್ಲಿ ಬರ್ತೇನೆ. ಏನು ಹೇಳಿ?
ರಾಮಸಾಗರ ಗ್ರಾಮದ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೆಬ್ಬಗೋಡಿ ನಗರಸಭೆಗೆ ಶುದ್ಧೀಕರಣ ಘಟಕ ಅಂತ ಮೂರು ಎಕರೆ ಆದೇಶ ಮಾಡಿದ್ದಾರೆ. ಆ ಆದೇಶ ಘಟಕನ ವಿರೋಧ ಪಡ ವಿರೋಧ ಮಾಡೋದಕ್ಕೆ ಇವತ್ತು ನಾವು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ವಸತಿ ಪ್ರದೇಶದ ಸ ಜನಗಳು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಸ್ಥಳಕ್ಕೆ ಬರ್ತಾರಂತ ಬಂದಾಗ ಬರ್ತಾರಂತ ಗಮನಕ್ಕೆ ಬಂದಾಗ ನಾವು ಇವತ್ತೆಲ್ಲ ಬಂದಿದ್ದೀವಿ. ಇನ್ನೂ ಸಾಹೇಬರು ಬಂದಿಲ್ಲ. ಆದ್ರೂ ನಮ್ಮ ವಿರೋಧದ ನಡುವೆಯೂ ಇವತ್ತೇನು ಎಸ್ ಟಿ ಪಿ ಘಟಕ ಮೂರು ಎಕರೆಯನ್ನು ಆದೇಶ ಮಾಡಿದ್ದಾರೆ, ಅದನ್ನು ಜೆ ಸಿ ಬಿ ಮುಖಾಂತರ ಸ್ವಚ್ಛತೆ ಮಾಡ್ತಾಯಿದ್ದಾರೆ. ಇವತ್ತು ಯಾಕೆ ನಾವು ವಿರೋಧ ಮಾಡ್ತಾಯಿದ್ದೀವಿ ಅಂದರೆ, ಇವತ್ತು ಸುತ್ತಮುತ್ತಲು ಎಲ್ಲ ವಸತಿ ಬಡಾವಣೆಗಳೈತೆ, ಮತ್ತು ಕೆಲವರಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ, ಶಾಲಾ ಶಾಲೆಗಳಿವೆ, ಸುತ್ತಮುತ್ತಲು ಶಾಲೆಗಳಿದೆ, ಅಪಾರ್ಟ್ಮೆಂಟ್ಗಳಿದೆ, ವಿಲ್ಲಾಗಳಿದೆ, ಮತ್ತು ಈ ಜಾಗದಲ್ಲಿ ಆಶ್ರಯ ಕಮಿಟಿಯಲ್ಲಿ ಕಮಿಟಿ ಕೊಟ್ಟಿದ್ದಾರೆ, ಆಟದ ಮೈದಾನಕ್ಕಂತ ಕೊಟ್ಟಿದ್ದಾರೆ, ಮತ್ತು ಹಿಡುವಳಿದಾರರು ಇದ್ದಾರೆ, ಸಾಗುವಳಿದಾರರು ಇದ್ದಾರೆ. ಹಕ್ಕುಪತ್ರಗಳು ಇಟ್ಕೊಂಡಿದ್ದೀವಿ. ನಾ ಹಕ್ಕುಪತ್ರ ನೋಡಿ, ಹಕ್ಕುಪತ್ರ ಇಟ್ಕೊಂಡು ಬಗರುಕ್ಕಮಲ್ಲಿ ಮಂಜೂರಾತಿ ಆಗಿರೋದು.
ಮಂಜೂರಾಗಿದೆಯಾ?
ಇದುವರೆಗೂ ಖಾತೆಗಳೆಲ್ಲ ಕೆಲವರೆಲ್ಲ ಹೈಕೋರ್ಟಲ್ಲಿ ಪಿಟಿಷನ್ ಹಾಕ್ಕೊಂಡಿದ್ದಾರೆ, ನಾವು ಅರ್ಜಿಗಳು ಹಾಕ್ಕೊಂಡಿದ್ದೀವಿ ಖಾತೆ ಮಾಡಿರಿ ಅಂದ್ಬಿಟ್ಟು. ಇದನ್ನೆಲ್ಲ ಧಿಕ್ಕರಿಸಿ ಇವತ್ತು ಹೆಬ್ಬಗೋಡಿ ನಗರಸಭೆಗೆ ಅಂತಲೇ, ಹೆಬ್ಬಗೋಡಿ ನಗರಸಭೆಯಲ್ಲೇ ಬೇಕಾದಷ್ಟು ಜಾಗ ಇದೆ. ಆದ್ರೂ ಹೆಬ್ಬಗೋಡಿಯಿಂದ ನಮಗೆ ಹೆಚ್ಚು ಕಡಿಮೆ ಐದು ಆರು ಕಿಲೋ ಏಳು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಗೆ ಏಳು ಕಿಲೋಮೀಟ್ರು ಪೈಪ್ಲೈನ್ ತಗೊಂಬಂದು ಇಲ್ಲಿ ಎಸ್ ಟಿ ಪಿ ಘಟಕ ಮಾಡಿ ಆ ನೀರನ್ನ ಎಲ್ಲಿ ಬಿಡ್ತೀರಾ? ಆ ನೀರೆಲ್ಲ ಬಿಟ್ಟಾಗ ಅದನ್ನ ಪರಿಸರ ಮಾಲಿನ್ಯ ಆಗಿ ಆ ವಾಸನೆ ಒಂದು ಇಲ್ಲ ಜನ ಬದುಕೋಕ್ಕಾಗ್ತದಾ?
ನೀರು ಹೊರಗಡೆ ಹೋಗ್ಲಿಕ್ಕೆ ಏನು ವ್ಯವಸ್ಥೆ ಇಲ್ವಾ ಇಲ್ಲಿ?
ಏನೂ ಇಲ್ಲ, ಇಲ್ಲಿ ಏನು ನಮಗೆ ಮಾಹಿತಿನೇ ಇಲ್ಲ. ನೀರಲ್ಲಿ ಹೋಗುತ್ತೆ ಹೊರಗಡೆ ಹೊರಗಡೆನೇ ಹೋಗೋದಿಲ್ಲ. ಅದು ಬೇರೆ ಎಷ್ಟು ನಾನು ಮಾಡಿದಾಗ ಅದು ಫಿಲ್ಟ್ರ್ ಆಗೋವಾಗ ಆ ಇದಕ್ಕೆ ಅಬೆಗೆ ಏನಾಗ್ತದೆ, ಆ ಬಿಸಿಗೆ ಬ್ಲಾಸ್ಟ್ ಆಗೋ ಸಮಯನೂ ಇರ್ತದೆ, ಅದು ಸಂದರ್ಭನೂ ಇರ್ತದೆ. ಅದಕ್ಕೆಲ್ಲ ಸಂದರ್ಭ ಆದಾಗ ಏನನ್ನ ಪ್ರಾಣಹಾನಿಗಳು ಆದಾಗ ಯಾರು ಹೊಣೆ ಅದಕ್ಕೆ? ಅಧಿಕಾರಿಗಳು ಹೊಣೆ ಹೊಣೆ ಆಗ್ತಾರಾ?
ಈಗ ಏನು ಡಿಮ್ಯಾಂಡ್ ಏನು ನಿಮ್ಮದು?
ನಮ್ಮ ಡಿಮ್ಯಾಂಡು ಈ ಚ ರಾಮಸಾಗರ ಗ್ರಾಮ ಸರ ನೂರ ಹನ್ನೊಂದರಲ್ಲಿ ಚಂದಾಪುರ ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ ಈ ಪುರಸಭೆ ವ್ಯಾಪ್ತಿ ಬಿಟ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಏನು ಬೇಕೋ ಮಾಡ್ಕೊಳ್ಳಿ. ನಮ್ಮ.
ಇನ್ನು ಹೆಬ್ಬಗೋಡಿ, ಬೊಮ್ಮಸಂದ್ರ ಮತ್ತು ಚಂದಾಪುರ ಸುತ್ತಮುತ್ತಲಿನ ಕೆರೆಗಳಿಗೆ ಕಲುಷಿತ ನೀರು ಸೇರಿ ಸಂಪೂರ್ಣವಾಗಿ ಕಲುಷಿತಗೊಳ್ತಾ ಇದೆ. ಇದನ್ನ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಂದ್ರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅವರು ನೂರ ತೊಂಬತ್ತು ಕೋಟಿಯನ್ನ ದಂಡವಾಗಿ ವಿಧಿಸಿತ್ತು. ಇದೀಗ ಅದಕ್ಕೆ ಪರಿಹಾರವಾಗಿ ನೂರ ತೊಂಬತ್ತು ಕೋಟಿ ರೂಗಳಲ್ಲಿ ಈ ಒಂದು ಎಸ್ ಟಿ ಪಿ ಪ್ಲಾಂಟ್ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಿದೆ. ಈಗ ರಾಮಸಾಗರದಲ್ಲಿನ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿನ ಮೂರು ಎಕರೆ ಭೂಮಿಯನ್ನ ಹೆಬ್ಬಗೋಡಿ ಮತ್ತು ಬೊಮ್ಮಸಂದ್ರ ಚಂದಾಪುರ ಪುರಸಭೆಗೂ ಕೂಡ ತಲಾ ಎರಡು ಎಕರೆ, ಒಟ್ಟು ಏಳು ಎಕರೆ ಭೂಮಿಯನ್ನ ಹಸ್ತಾಂತರಿಸಲಾಯಿತು. ಇದಕ್ಕೆ ಇಲ್ಲಿನ ಸ್ಥಳೀಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಏನೊಂದು ಏಳು ಎಕರೆ ಜಾಗ ಇದೆ, ಅದರಲ್ಲಿ ಮೂರು ಎಕರೆ ನಮಗೆ ಕೆ ಡಬ್ಲ್ಯೂ ಎಸ್ ಡಿ ಬಿಗೆ C M C in the name of C M C handing over ಮಾಡ್ತಾ ಇದ್ದಾರೆ ಎಸ್ ಟಿ ಪಿ ಕಟ್ಟಲಿಕ್ಕೆ. ಆ ಸೈಟಿಗೋಸ್ಕರ ಇಲ್ಲಿ ಬಂದಿದ್ದೀವಿ. We are going to construct twenty four M L D capacity S T P of sequential batch reactor technology. ಈ ಪೊಲ್ಯೂಷನ್ ಅವಾಯ್ಡ್ ಮಾಡಲಿಕ್ಕೆ ನಾವು ಎಸ್ ಟಿ ಪಿ ಕಟ್ತಾ ಇರೋದು. ಸೊ ಈಗ ಸಿವೇಜ್ ಅಂತಂದರೆ ನಮ್ದು ಆ್ಯಕ್ಚುಲಿ ಇಡೀ ಎಲ್ಲ ತೊಗೊಂಬಂದ್ಬಿಟ್ಟು ಇಲ್ಲಿ ಟ್ರೀಟ್ ಮಾಡ್ತೀವಿ, ಪ್ಲಾಂಟೇಶನ್ ಹಾಕ್ತೀವಿ, ಡಿಆರ್ಡರೈಸೇಷನ್ನು ಪ್ರಾವಿಷನ್.
ನಗರ ಸರ್ವೆ ನಂಬರ್ ನೂರ ಹನ್ನೊಂದರಲ್ಲಿ ಇವತ್ತೇನು ಏಳು ಎಕರೆ ಸರ್ಕಾರಿ ಲ್ಯಾಂಡ್ ಇದೆ. ಆ ಲ್ಯಾಂಡನ್ನು ಆಲ್ರೆಡಿ ನಾವು ಚಂದಾಪುರ ಮತ್ತು ಬೊಮ್ಮಸಂದ್ರ, ಹೆಬ್ಬಗೋಡಿ ನಗರಸಭೆಗಳಿಗೆ ಈಗ ಆಲ್ರೆಡಿ ಸರ್ಕಾರ ಮಂಜೂರಾತಿ ಮಾಡಿದೆ.
ಬೊಮ್ಮಸಂದ್ರ, ಹೆಬ್ಬಗೋಡಿ
ಅವರಿಗೆ ಹ್ಯಾಂಡ್ ಓವರನ್ನು ಮಾಡ್ತಾ ಇದ್ದೀವಿ ಇವತ್ತು. ಇಲ್ಲಿ ಈಗಾಗಲೇ ನಮ್ಮ ಮೂರು ನಗರಗಳಿಗೆ ಎನ್ ಜಿ ಟಿ ಆದೇಶ ಪ್ರಕಾರ ಏನು ಯು ಜಿ ಡಿಯನ್ನು ಮಾಡ್ತಾ ಇದ್ದೀವಿ ನಾವು. ಆ ಟ್ರೀಟ್ಮೆಂಟ್ ಪ್ಲ್ಯಾಂಟನ್ನು ಮಾಡಬೇಕು ಅನ್ನೋದು ಇಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಒಂದು ಲ್ಯಾಂಡನ್ನು ನೋಡಿದ್ದೀವಿ, ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಎಪ್ಪತ್ತು ಕೋಟಿ ರೂಪಾಯಿ ಕಾಸ್ಟ್ ಆಗುತ್ತೆ. ಇಷ್ಟು ನಮ್ಮದು ಗೌರ್ಮೆಂಟ್ ಲ್ಯಾಂಡ್ ಇಟ್ಕೊಂಡು ಎಪ್ಪತ್ತು ಕೋಟಿ ರೂಪಾಯಿಯನ್ನು ಕೊಟ್ಟು ನಾವು ಎಸ್ ಟಿ ಪಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸರ್ಕಾರಿ ಲ್ಯಾಂಡ್ ಅವೈಲಬಲ್ ಇರೋದ್ರಿಂದ ಆ ಸರ್ಕಾರಿ ಲ್ಯಾಂಡನ್ನು ನಮ್ಮ ತಹಸೀಲ್ದಾರ್ ನೇತೃತ್ವದಲ್ಲಿ ಇದನ್ನು ಹುಡುಕಿ ಈಗ ಆಲ್ರೆಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಇವತ್ತು. ವಾಟರ್ ಬೋರ್ಡ್ ವತಿಯಿಂದ ಎಸ್ ಟಿ ಪಿ ಕೆಲಸಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಸರ್, ಸುತ್ತಮುತ್ತ ಜನವಸತಿ ಪ್ರದೇಶ ಇದೆ ಮತ್ತೆ
ಸರ್, ಇದು ಜನ ಜನವಸತಿ ಪ್ರದೇಶ ಸರ್. ಈ ಭಾಗದಲ್ಲಿ.
ಎಲ್ಲ ಎಲ್ಲ ಜನವಸತಿಯಲ್ಲೂ ಸಹ ಎಸ್ ಟಿ ಪಿ ಬೇಕೇ ಬೇಕು. ಪ್ರತಿಯೊಂದು ಅಪಾರ್ಟ್ಮೆಂಟ್ ಮಾಡಿದರೂ ಸಹ S T P ಮಾಡಲೇಬೇಕು.
model building model building ಬೇರೆ ಇದೆ ಸರ್.
ನೀವೆಲ್ಲ ನೋಡ್ತಾ ಇದ್ದೀರಿ, ಈಗ ಬೆಂಗಳೂರು ಎಸ್ ಟಿ ಪಿಯಿಂದ ಹೋಗಿರೋ ನೀರನ್ನು ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಮತ್ತು ತುಮಕೂರಿಗೆ, ಆನೇಕಲ್ಗೆ ಎಲ್ಲ ಕೆರೆಗಳನ್ನು ತುಂಬಿಸ್ತಾ ಇದ್ದೀವಿ. ಇಲ್ಲಿ ಅತ್ಯುತ್ತಮವಾದ ಎಸ್ ಟಿ ಪಿ ಈಗೇನು ಹೊಸ ಟೆಕ್ನಾಲಜಿ ಇದೆ ಅದು ಬರುತ್ತೆ. ಆ ನೀರೇನು ಬರ್ತದೆ ಅದನ್ನು ನಾವು ನಮ್ಮ ನಗ ನಗರ ಇಲ್ಲಿ ಇರುವಂಥ ಆನೇಕಲ್ ತಾಲೂಕಿನ ಕೆರೆಗಳನ್ನು ತುಂಬಿಸೋದಕ್ಕೆ ಉಪಯೋಗಿಸ್ಕೋತೀವಿ. ಹಾಗಾಗಿ ಇದು ಉತ್ತಮ ಟೆಕ್ ಟೆಕ್ನಾಲಜಿ ಹೊಂದಿರುವಂಥ ಎಸ್ ಟಿ ಪಿ ಆಗಿರ್ತದೆ. ಹಾಗಾಗಿ ಈ ಕೆಲಸವನ್ನು ನಾವು ಇಲ್ಲಿ ಪ್ರಾರಂಭ
ಸರ್,
ಸರ್, ಇನ್ನೊಂದು
ಮಾಡ್ತೀವಿ.
ರೈತರಿಗೆ ಮಂಜೂರಾಗಿದೆ ಅಂತ ಹೇಳ್ತಾರೆ ಸರ್.
ಬೆಳ್ಳಂದೂರು
ರೈತರಿಗೆ ಯಾರಿಗೂ ಮಂಜೂರಾಗಿಲ್ಲ. ಅವರ ಅಪ್ಲಿಕೇಶನ್ ಏನು ಹಾಕಿದ್ರು ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಬೇಕು ಅಂತ ಅವರೆಲ್ಲ ಅರ್ಜಿಗಳು ವಜಾ ಆಗಿವೆ. ಅವ್ರಿಗೆ ಆಲ್ರೆಡಿ ಹಿಂಬಾರ ಕೊಟ್ಟಿದ್ದೀವಿ. ಇದು ಪಕ್ಕಾ ಸರ್ಕಾರಿ ಲ್ಯಾಂಡು. ಹಾಗಾಗಿ ಸರ್ಕಾರದ ಯೋಜನೆಗಳಿಗೆ ಅದು ಭಾಳ ಉತ್ತಮ. ಈ ಈ ಭಾಗದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ನಗರ ಎಷ್ಟೊಂದು ಬೆಳವಣಿಗೆ ಆಗ್ತಾಯಿದೆ. ಇಲ್ಲಿ ನಾವು ಯು ಜಿ ಡಿ ಮಾಡಲಿಲ್ಲ, ಎಸ್ ಟಿ ಪಿ ಮಾಡಲಿಲ್ಲ ಅಂದರೆ ಮುಂದೆ ನಗರದಲ್ಲಿ ಬದುಕೋದು ಹೇಗೆ? ಜನ ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅದೇ ಸಮಸ್ಯೆ ಏನಂದ್ರೆ ಸರ್, ಇದು ಸ್ಮೆಲ್ ಬರುತ್ತಂತ ಅಷ್ಟು ನಮಗೆ ಇದಾಗ್ತಾ ಇದೆ.
ಯಾರು ಯಾರು ಹೇಳಿದ್ದಾರೆ ಸ್ಮೆಲ್ ಇಲ್ಲ?
ತುಂಬ ಸ್ಮೆಲ್ ಬರುತ್ತೆ ಅಕ್ಕಪಕ್ಕದಲ್ಲಿ ತುಂಬ.
ಎಸ್ ಟಿ ಪಿ ಸಿಟಿಯಲ್ಲೇ ಇದ್ದಾವೆ, ಎಲ್ಲ ಸಿಟಿಯಲ್ಲೂ ಎಸ್ ಟಿ ಪಿಗಳಿದೆ, ಅಪಾರ್ಟ್ಮೆಂಟಲ್ಲಿದೆ.
ಅಪಾರ್ಟ್ಮೆಂಟ್.
ಬೆಂಗಳೂರಿನಲ್ಲೂ ನಗರದ ಸುತ್ತಲೂ ಸಹ ಎಸ್ ಟಿ ಪಿಗಳಿವೆ. ನಾನು ಮೈಸೂರು ಕಾರ್ಪೊರೇಷನ್ ಕಮಿಷನರ್ ಆಗಿದ್ದೆ, ಸಿಟಿ ಮಧ್ಯೆನೇ ಎಸ್ ಟಿ ಪಿ ಇದೆ. ಹಾಗಾಗಿ ವಾಸನೆ ಬರದೇ ಇರೋ ರೀತಿಯಲ್ಲಿ ಅತ್ಯುತ್ತಮ ಟೆಕ್ನಾಲಜಿ ಹೊಂದಿರುವಂಥ ಎಸ್ ಟಿ ಪಿಯನ್ನು ಮಾಡ್ತೀವಿ. ಹಾಗಾಗಿ ಯಾರಿಗೂ ತೊಂದರೆ ಆಗದೆ ಇರೋ ಥರ ಬಫರ್ ಝೋನ್.
ಒಟ್ಟಿನಲ್ಲಿ ಈಗ ವಿರೋಧದ ನಡುವೆಯೂ ಕೂಡ ಈ ಒಂದು ಎಸ್ ಟಿ ಪಿ ಪ್ಲಾಂಟ್ಗೆ ಜಮೀನನ್ನ ಹೆಬ್ಬಗೋಡಿ ನಗರಸಭೆ, ಚಂದಾಪುರ ಮತ್ತು ಬೊಮ್ಮಸಂದ್ರ ಪುರಸಭೆಗಳಿಗೂ ಕೂಡ ಮೀಸಲಿರಿಸಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಆಕ್ರೋಶಕ್ಕೆ ಕಾರಣವಾಗುತ್ತೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.